ಏ ತಾಯಿ ಭಾರತ ಮಾತೆ, ನಮ್ಮಂತ ಕಲಿತವರು ಭೂಮಿ ಮೇಲೆ ಬದುಕಬಾರದೆಂಬ ಛಲವೇ ಶ್ರೀಮಂತರ ಐಶ್ವರ್ಯಕ್ಕೆ ಅಬ್ಬರದಲ್ಲಿ ಮಂದಳಾಸಲಾಗಿದೆಯಾ ತಾಯಿ ದೇವಿ ಎಲ್ಲಮ್ಮ. ಅದರಂತೆ ನೀನಾದರೂ ಕಣ್ತೆರೆದು ನೋಡು ತಾಯಿ ಎಲ್ಲಮ್ಮ. ಬಡವರು ಈ ಜಗದ ಮೇಲೆ ಬದುಕಬಾರದೆಂಬ ಬಯಕವೇ ತಾಯಿ. ಊರಿಗೊಬ್ಬ ಹನುಮಂತನಿರದಿದ್ದರೆ ಹಿರಿಯರು ಹೇಳ್ತಾರೆ ಕೇಡು ತಪ್ಪುದಂತ. ನೀನಾದರೂ ಕಣ್ತೆರೆದು ನೋಡು ತಾಯಿ ಎಲ್ಲಮ್ಮ. ಬಿ ಎ ವರೆಗೆ ಓದಿಕೊಂಡು ನಾನು ಭಿಕಾರಿಯಾಗಿದ್ದೇನೆ. ಇಷ್ಟಾದರೂ ಒಂದು ಕಡೆ ತಂಗಿ ತಂದೆ, ಇನ್ನೊಂದು ಕಡೆ ನನ್ನ ತಾಯಿ. ಬಡ ಬಡತನದ ಬೇಗುಯಲ್ಲಿ ಸಿಕ್ಕು ಸ್ವರ್ಗ ಸೇರಿದ್ದಾಳೆ. ಆದರೂ ನನ್ನ ಪಾಲಿಗೆ ಚಿಕ್ಕ ನೌಕರಿ ಕೂಡ ಸಿಗಲಾರದು. ಎಲ್ಲಿಯಾದರೂ ಹೋಗಿ ಕೂಲಿ ಮಾಡಬೇಕೆಂದರೆ ಕೂಲಿ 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 ಅಂತ ಬೀದಿ ಬೀದಿ ಅಲೆದರೆ ಭಿಕ್ಷೆ ಕೇಳುವವರು ಕೇಳುತ್ತಾರೆ, ಮುಂದೆ ಹೋಗು ಅಂತ. ಹಾಗಾದರೆ ನನಗುಳಿದರು ಒಂದೇ ಒಂದು ದಾರಿ, ನಾನೊಬ್ಬ ಕಳ್ಳನಾಗಲೇಬೇಕು. ಇಂದಿನಿಂದ ನನ್ನ ಕತ್ರಿಯ ಕಾರ್ಯ ಪ್ರಾರಂಭ. ಜೈ ಆಂಜನೇಯ.
ಆ ತಮ್ಮ, ಈ ಊರಲ್ಲಿ ಶ್ರೀಮಂತ ಮಲ್ಲೇಶಪ್ಪ ಸೌಕಾರ ಮನೆ ಗೊತ್ತು ತಾನೆ?
ಚೆನ್ನಾಗಿ ಗೊತ್ತು ಸರ್, ಚೆನ್ನಾಗಿ ಗೊತ್ತು.
ಆ ಒಂದಾಗಿ ಅವರ ಮನೆಗೆ ಹೋಗುವ ದಾರಿ
ನೋಡಿ ಸರ್, ಸೀದಾ ಹೋಗಿ ಮುಂದೆ ಸ್ವಲ್ಪ ಬಲಕ್ಕೆ ಹೊಳ್ಳಿ, ಅದೇ ರಸ್ತೆವಾಗಿ ಮುಂದೆ ಹೋಗಿ ಸ್ವಲ್ಪ ಎಡಕ್ಕೆ ಹೊಳ್ಳಿ, ನೇರವಾಗಿ ಕಾಣಿಸುವುದು ಶ್ರೀಮಂತ ಮಲ್ಲೇಶಪ್ಪನವರ ಮನೆ.
ತುಂಬಾ thanks.
No man! Oh my God! ಎಲ್ಲಿನ ಈಗಿನ ಕಾಲದಲ್ಲಿ ಸತ್ಯಕ್ಕೆ ಜಯ ಇಂಪಾಸಿಬಲ್, ಸತ್ಯವಾಗಿಲ್ಲ. ಆ ಹಾಗಾದರೆ ಇಂದಿನಿಂದ ನಾನೊಬ್ಬ ಕಳ್ಳ, ಬರೀ ಕಳ್ಳನಲ್ಲ, ಬಡತನದ ಕಿತ್ತಿಗಾಗಿ ರೊಚ್ಚಗೆದ್ದ ಕಳ್ಳ. ಸರಿ, ಮೊದಲು ಹೋಗಿ ನನ್ನ ತಂಗಿ ತಂದೆಗೆ ಹೊಟ್ಟೆ ತುಂಬ ಊಟ ಮಾಡಿಸಿ, ನಂತರ ನಮ್ಮೂರ ಜಟ್ಟಿಂಗೇಶ್ವರಗೆ ಒಂದು ನೂರ ಒಂದು ರೂಪಾಯಿ ಕಾಣಿಕೆ. ಜೈ ಆಂಜನೇಯ.
ದೇವ.